ಜೊತೆಯಲ್ಲಿ ಹಾಗೂ ಟ್ರಸ್ಟಿಗಳಾದ ಶ್ರೀ M Narasimhan, N Namita, N Ashritha ಅವರ ನೇತೃತ್ವದಲ್ಲಿ ಹಾಗೂ Jyothi Institute of Commerce and ಮ್ಯಾನೇಜ್ಮೆಂಟ್ನ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀ ರಾಜೇಶ್ ಕೆ, ಶೈಕ್ಷಣಿಕ ನಿರ್ದೇಶಕರಾದ ಪ್ರೊಫೆಸರ್ ಬಿ ಎಸ್ ಲಕ್ಷ್ಮಣ್ ಪ್ರಸಾದ್ ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಸತ್ಯೇಶ್ವರ್ ಅವರ ಮಾರ್ಗದರ್ಶನದಲ್ಲಿ ರಚಿತವಾದ ಮೈಸೂರು ರಾಜಮನೆತನದ ಮಹಾಸ್ವಾಮಿಗಳಾದ ಮಹಾರಾಜ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಅಭಿನಂದನಾ ಸಮಿತಿ ಮತ್ತು ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳ ಪರವಾಗಿ ನೂತನ ಕಟ್ಟಡ ಶ್ರೀಮನ್ ಮಹಾರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬ್ಲಾಕ್ನ ಉದ್ಘಾಟನಾ ಸಮಾರಂಭದ ವಿಶೇಷ ಸಂದರ್ಭದಲ್ಲಿ ಸಮರ್ಪಿಸುತ್ತಿರುವ ಸನ್ಮಾನ ಪತ್ರ. ಯದುವಂಶಾಂಬುಧಿ ಕುಲದೀಪಕ ಯಾದವಚಂದ್ರರೇ, ಬಿರುದಂತೆಂಬರಗಂಡ ಸುಗುಣ ಗಂಭೀರ, ಕರ್ನಾಟಕ ರತ್ನ ಸಿಂಹಾಸನಾಧೀಶ್ವರ, ವೈರಿಗಜ ಗಂಡ ಬೇರುಂಡ, ರಣಧೀರ ಕಂಠೀರವ, ಕೋಟಿ ಕೋಲಾಹಲ, ರಾಜಾಧಿರಾಜ ಪರಮೇಶ್ವರ, ರಾಜ ಮಾರ್ತಾಂಡ, ಕರ್ನಾಟಕ ಚಕ್ರೇಶ, ಅಭಿನವ ಭೋಜ, ರಾಜರ್ಷಿ ಮೊದಲಾದ ಭವ್ಯ.
ಒಂದು ರೀತಿ ಅರು ಒಂದು ಅಡುಗೆ ಮನೆ ಆಗಿರುವ ಆದಮ್ಯ ಚೇತನ ಪ್ರತಿಷ್ಠಾನದ ಮುಖ್ಯಸ್ಥರಾದ ಶ್ರೀಮತಿ ತೇಜಸ್ವಿ ಅನಂತಕುಮಾರ್ ಅವ್ರ ಜೊತೆ ಇವತ್ತು ವೇದಿಕೆ ಹಂಚ್ಕೊಳ್ಳೋದು ಒಂದು ಸೌಭಾಗ್ಯ, ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಒಂದು ಹೆಮ್ಮೆಯ ವಿಷಯ.
ಸರಿ ಅಣ್ಣ, ನಾನು ನೋಡಿಬಿಟ್ಟು ಫೋಟೋ ಕಳಿಸ್ತೀನಿ ಅಣ್ಣ. ಎಷ್ಟು ಜನ ಬೇಕಣ್ಣ? ಇಬ್ಬರಾ? ಓಕೆ ಅಣ್ಣ, ಆಯ್ತು. ಹಾಂ ಅಣ್ಣ, ಓಕೆ ಅಣ್ಣ, ಆಯ್ತು. ಕಳಿಸ್ತೀನಿ ನೋಡು, ಪ್ರೊಫೈಲ್ ಕಳಿಸ್ತೀನಿ.
ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಮೈಸೂರು ಅರಸರ ಒಂದು ಪಾರಂಪರೆ ಇವತ್ತುವರೆಗೂ ಜನರು ಆ ಕೆಲಸವನ್ನು ಸ್ಮರಣೆ ಮಾಡ್ತಾರೆ. ಆ ಎಲ್ಲ ಕೆಲಸ ಯಶಸ್ವಿ ಆಗಿದ್ದು ಗುರುಗಳ ಒಂದು ಮಾರ್ಗದರ್ಶನದೊಂದಿಗೆ, ಅದರಲ್ಲಿ ಶೃಂಗೇರಿ ಶಾರದಾ ಪೀಠದ ಮಾರ್ಗದರ್ಶನ ಸಲಹೆ ನಮ್ಮ ಅರಸರ ಮೇಲೆ ಯಾವಾಗಲೂ ಇದ್ದಿತ್ತು. ಅದೇ ಕಾರಣಕ್ಕಾಗಿ ಎಲ್ಲ ಕೆಲಸವನ್ನು ಯಶಸ್ವಿಯಾಗಿತ್ತು. ಅದೇ ಪಾರಂಪರೆಯ ಒಂದು ಎಷ್ಟೋ ದಶಕಗಳಿಗೆ ಒಂದು ಧರ್ಮಾಧಿಕಾರಿಯಾಗಿ ಇವತ್ತು ಮುಖ್ಯ ಸಲಹೆಗಾರರ ಸಲಹೆಗಾರರಾಗಿ ಗುರು ಸೇವಾಧುರೀಣ Padmashri doctor we are Gowrishankar ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಜ್ಯೋತಿ ಇನ್ಸ್ಟಿಟ್ಯೂಟಿನ ಮುಖ್ಯಸ್ಥರಾದ ಶ್ರೀ ಎಂ ನರಸಿಂಹನ್ ಅವರೇ, ವೇದಿಕೆ ಮುಂಭಾಗದಲ್ಲಿರುವ ಶ್ರೀಮತಿ ಬಿ ವಿ ಸೀತಾ ಅವರೇ, ವೇದಿಕೆಯಲ್ಲಿರುವ ಪ್ರೊಫೆಸರ್ ಬಿ ಎಸ್ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿ ಇವತ್ತು ಅದರ ಉದ್ಘಾಟನೆ ಆಗಿರೋದು ನಮ್ಮ ವಂಶದವರಿಗೆ ಒಂದು ಹೆಮ್ಮೆಯ ವಿಷಯ.
ಅಣ್ಣ.
ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತೇನೆ. ಈ ಕಟ್ಟಡ ಮೂಲಕ ನಿಮ್ಮ ಸಂಸ್ಥೆಗೆ ಎಲ್ಲ ಕೆಲಸವನ್ನು ಯಶಸ್ವಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಸಂಸ್ಥೆ ಬೆಳೀಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಸಂಸ್ಥೆ ಬಂದಿದ್ದು ಒಳಗೆ ಬಂದಿದ್ದ ಕ್ಷಣಕ್ಕೇನೆ ನಮಗೆ ಒಂದು ಸಕಾರಾತ್ಮಕವಾದ ಒಂದು ವೈಬನ್ನು ಬಂದಿತ್ತು. ಕಾರಣ ಅಂದರೆ ಎಷ್ಟೊಂದು ಒಂದು ಹಸಿರು ಬದುಕು ಅಂತ ಹೇಳ್ಬೋದು. ಯಾವುದೇ ಒಂದು ಸಂಸ್ಥೆ ಪ್ರಕೃತಿಗೆ ಅಷ್ಟೊಂದು ಒಂದು ಗೌರವವನ್ನು ಕೊಟ್ಟು ಕಾಳಜಿಯನ್ನು ವಹಿಸಿ ಕೆಲಸ ಮಾಡ್ತಾ ಇದ್ರೆ ಯಾವಾಗಲೂ ಎಲ್ಲ ಕೆಲಸವನ್ನು ಯಶಸ್ವಿ ಆಗುತ್ತೆ ಅಂತ ನಾನಂತೂ ಭಾವಿಸ್ತೇನೆ. ಸೊ ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಕೃಷ್ಣರಾಜ ಒಡೆಯರ್ ಅವರ ಹೆಸರು ಇವತ್ತುವರೆಗೂ ಕನ್ನಡಿಗರುಗಳಿಗೆ ಒಂದು ರೀತಿ ಹೆಮ್ಮೆಯ ಒಂದು ಹೆಸರು ಅಂತ ಹೇರೋ ಕಾರಣ ಅಂದರೆ ಅವ್ರು ಮಾಡಿರುವಂಥದ್ದು ಕೆಲಸ. ಆ ಕೊಡುಗೆಗಳು ಕೊಟ್ಟರು, ಏನು ಸಂಸ್ಥೆಗಳು ಶುರು ಮಾಡಿದ್ರು, ಅದು ಇವತ್ತುವರೆಗೂ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಬಂದಿರುವಂಥದ್ದು, ಸಮಾಜಕ್ಕೆ ಸಹಾಯ ಮಾಡ್ತಾ ಬಂದಿರುವಂಥದ್ದು ಸಂಸ್ಥೆಗಳು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ಮೈಸೂರಿನ ಏನೋ ಪೇಂಟ್ಸ್ ಆ್ಯಂಡ್ ವಾರ್ನಿಷ್ ಇರ್ಬೋದು, ಮೈಸೂರು ಸಿಲ್ಕ್ಸ್ ಇರ್ಬೋದು, ನಮ್ಮ ಅನೇಕ ಏನು ನೀರಾವರಿ ಯೋಜನೆಗಳು ಇರ್ಬೋದು, ಹಲವಾರು ಯೋಜನೆಗಳು ಇವತ್ತುವರೆಗೂ ಶಾಶ್ವತವಾಗಿ ಅದು ಸಮಾಜಕ್ಕೆ ಉಪಯೋಗ ಆಗ್ತಾ ಇದೆ, ಸೇವೆ ಸಲ್ಲಿಸ್ತಾ ಬಂತಾ ಇದೆ. ಅಂದರೆ ಎವರ್ ಲಾಸ್ಟಿಂಗ್ ವ್ಯಾಲ್ಯೂ, ಇದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಸಾಮಾನ್ಯವಾಗಿ ಐದು ವರ್ಷಕ್ಕೆ ನಾಳೆ ನಾಳೆದ್ವರೆಗೂ ನಾವು ನೋಡ್ತಾ ಇರ್ತೀವಿ. ಆದರೆ ನಾವು ನಿಜವಾಗ್ಲೂ ನೋಡಬೇಕಾಗಿರೋದು ಮುಂಬರೋ ಪೀಳಿಗೆಗೆ ಏನು ಒಳ್ಳೇದಾಗಬೇಕಾಗಿರೋದು. ಯಾಕಂದ್ರೆ ಅಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಏನು ಕೆಲಸ ಮಾಡಿದ್ದಾರೆ, ನಾವು ಅದಕ್ಕೆ ಇವತ್ತು ಅದರ ಉಪಯೋಗ ಆಗ್ತಾ ಇದೆ ನಮಗೆ, ಅದು ನಮ್ಗೆ ಅದಕ್ಕೆ ಲಾಭ ಬೇಕು. ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿರೋದು. ಎವ್ರಿ ಟೈಮ್ ನಾವು ಈ ಕಟ್ಟಡ ಒಳಗೆ ಹೋಗ್ತೀವಿ, ಅವ್ರ ಹೆಸರು ನೋಡ್ತೀವಿ, ಈ ತತ್ವವನ್ನು ಸ್ಮರಣೆ ಮಾಡಿಬಿಟ್ಟು ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ಅಂತ ನಾನಂತೂ ಭಾವಿಸ್ತೇನೆ.
ನಿಮ್ಮ ಇನ್ಸ್ಟಿಟ್ಯೂಟ್ ಮೂಲಕ ಇವತ್ತು ಒಂದು ಹೊಸ ಸರ್ಟಿಫಿಕೇಶನ್ ಬಂದಿದೆ. ಅದು ಕೂಡ ಸುದ್ದಿಯನ್ನು ನಿಮ್ಮ ರಾಜೇಶ್ ಅವರು ಕೂಡ ಇವತ್ತು ನೀಡಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದು ಭಾರತದ ಮೊಟ್ಟ ಮೊದಲನೆಯ ಸರ್ಟಿಫಿಕೇಶನ್ ಅಂತಾನೂ ಕೂಡ ಕೇಳಿ ಬಹಳ ಸಂತೋಷದ ವಿಷಯ. ನಿಮ್ಮ ಆಗಲೇ ನಿಮ್ಮ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಸ ವಿದ್ಯಾಭ್ಯಾಸಕ್ಕೆ ಭಾರತದಲ್ಲಿ ಆದಷ್ಟು ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದ ವಿಷಯ. ನಮ್ಗಾಗ್ಲೇ ಗೊತ್ತು, ಯುವಕರ ಜನಸಂಖ್ಯೆ ಹೆಚ್ಚಾಗಿ ಆಗ್ತಾ ಇದೆ. ಆದ್ರೂ ಸಹ ನಮಗೆ ಅವ್ರಿಗೆ ಉತ್ತಮ ಗುಣಮಟ್ಟದ ಒಂದು ಶಿಕ್ಷಣ ಕೊಡದೇ ಇದ್ರೆ ಆ ಯುವಕರ ಒಂದು ಏನು ಶಕ್ತಿ ಇದೆ ಅದು ಬೇರೆ ಮಾರ್ಗದಲ್ಲಿ ಹೋಗೋಕ್ಕೆ ಶುರು ಆಗುತ್ತೆ. ಇದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಒಂದು ಶಕ್ತಿ ಇದೆ, ಅದು ದುಷ್ಟದ ಕಡೆನೂ ಹೋಗ್ಬೋದು, ಒಳ್ಳೆ ಉಪಯೋಗನೂ ಆಗ್ಬೋದು. ಇದರಲ್ಲಿ ವಿದ್ಯಾಭ್ಯಾಸ ಎಲ್ಲಕ್ಕಿಂತ ಮುಖ್ಯವಾದದ್ದು. ಅದರಲ್ಲೂ ಸಹ ನೀವು ಮೈಸೂರು ಸಂಸ್ಥಾನದಲ್ಲಿ ಬರೀ ಮಹಾರಾಜರು ಅಲ್ಲ, ಅವ್ರ ಸುತ್ತ ಇರುವ ಆಡಳಿತ, ಆ ಗುರು ಪರಂಪರೆ ಏನಿತ್ತು, ಎಲ್ಲ ಪ್ರತಿಯೊಬ್ಬರು ಒಂದು ಸಮಾಜದ ಕೆಳಮಟ್ಟದ ಒಂದು ಏನು ಸಾಮಾನ್ಯ ಜನರಿಂದ ಹಿಡಿದು ಮಹಾರಾಜವರೆಗೂ ಎಲ್ಲರೂ ವಿದ್ಯಾಭ್ಯಾಸಕ್ಕೆ ಉತ್ತಮವಾದ ಪ್ರೋತ್ಸಾಹವನ್ನು ಕೊಟ್ಟರು. ಎಲ್ಲರೂ ಆ ಒಂದು ದೃಷ್ಟಿಯೊಂದಿಗೆ ಒಂದು ಒಗ್ಗಟ್ಟಾಗಿದ್ರು. ಅಂದ್ರೆ ಮೈಸೂರು ಸಂಸ್ಥಾನ ದೇಶ ಆಗಬೇಕು, ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಅಭಿವೃದ್ಧಿ ಆಗಬೇಕು, ಏನು ನಮ್ಮ ಬದುಕುವ ಪರಿಸ್ಥಿತಿ ಅದೇ ಅದನ್ನ ನಾವು ಉತ್ತಮಗೊಳಿಸಬೇಕಾಗಿರುವಂಥದ್ದು. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮ್ಮ ವಿದ್ಯಾಭ್ಯಾಸ ಸಂಸ್ಥೆಗಳಲ್ಲಿ ಇದು ಎಲ್ಲಕ್ಕಿಂತ ಪ್ರಮುಖವಾದ ಪಾತ್ರ ಇದೆ. ಸೊ ಇದೇ ನಿಟ್ಟಿನಲ್ಲಿ ನೀವೆಲ್ಲ ಮೇಲ್ ಕೆಲಸ ಮಾಡ್ತಾ ಇರೋದು ಬಹಳ ಶ್ಲಾಘನೀಯ. ಅದು ಇದೇ ರೀತಿ ಮುಂದುವರಿತಾ ಇರಿ ಅಂತ ನಾನು ಪ್ರಾರ್ಥಿಸುತ್ತಾ, ನಮ್ಮ ಹೊಸ ಏನು ವೃತ್ತ ಜೀವನ ಏನು ಬಂದಿರೋದು ಅದು ನಿಜವಾಗ್ಲೂ ನೋಡೋಕೆ ಹೋದರೆ ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ ಆಯಿತು. ನಾವು ಇಷ್ಟು ವೇಗವಾಗಿ ಅದು ರಾಜಕೀಯ ವೃತ್ತ ಜೀವನವನ್ನು ಪ್ರಾರಂಭ ಮಾಡಿದ್ವಿ. ಆದರೆ ಎಲ್ಲಕ್ಕೂ ಒಂದು ಕಾಲ ಇರುತ್ತೆ, ಎಲ್ಲಿಂದ ಕೂಗು ಬರುತ್ತೆ ಎಲ್ಲಿಂದ ಹೋಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಯಾವಾಗ ಬರುತ್ತೆ ನಾವು ಸಿದ್ಧ ಆಗಿದ್ರೆ ಅದನ್ನ ತಗೋಬೇಕಾಗಿದೆ. ಯಾಕಂದ್ರೆ ಧರ್ಮದ ಮಾರ್ಗದಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಿರುತ್ತೆ, ಆದರೆ ಧರ್ಮದ ಮಾರ್ಗದಲ್ಲಿ ನಾವು ಹೋಗ್ಲೇಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಆ ಧರ್ಮ ಎಲ್ಲಿ ಕಳ್ಸತ್ತೋ ನಾವು ಹೋಗ್ಲೇಬೇಕಾಗಿದೆ. ಈ ಸಮಯ ಸೂಕ್ತ ಅಂತ ಅನ್ಸಿತ್ತು, ತಾಯಿಯ ಆಶೀರ್ವಾದ ಇತ್ತು, ನಮ್ಮ ಅಮ್ಮನವರ ಒಂದು ಪ್ರೋತ್ಸಾಹವನ್ನು ಕೊಟ್ಟು ನಾವು ಮುಂದುವರಿತಾ ಹೋಗಿದ್ವಿ. ಆದರೆ ನಮ್ಮ ಗುರುಗಳ ಆಶೀರ್ವಾದ ಇರುತ್ತೆ ಯಾವಾಗಲೂ. ನಮ್ಮಂಥ ಒಳ್ಳೆ ಒಂದು ಸಮಾಜ ಇದೆ, ನಮ್ಮ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇರೋ ಸಮಯದಲ್ಲಿ ವ್ಯಕ್ತಿ ಯಾವಾಗಲೂ ಸರಿ ಇದ್ರೆ ಯಾವುದೋ ಒಂದು ವ್ಯವಸ್ಥೆಯಲ್ಲಿ ಯಾವಾಗಲೂ ಯಶಸ್ವಿ ಆಗುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಹೇಳ್ತಾ ಇದ್ರು, ಒಂದು ಒಳ್ಳೆ ದಾಖಲೆಯನ್ನು ಕೊಟ್ಟಿದ್ರೆ ಅದು ದುಷ್ಟನ ಉಪಯೋಗನೂ ಕೂಡ ಮಾಡ್ಬೋದು. ಆದರೆ ಒಂದು ತಪ್ಪು ದಾಖಲೆ ಒಳ್ಳೆ ಕೈಯಲ್ಲಿದ್ರೆ, ಆದರೆ ಒಂದು ರಾಂಗ್ ಡಾಕ್ಯುಮೆಂಟ್ ಒಂದು ಒಳ್ಳೆಯಾದ ಕೈಯಲ್ಲಿದೆ, ಅದರಿಂದನೂ ಒಳ್ಳೆ ಕೆಲಸ ಆಗ್ಬೋದು. ಸೊ ಏನು ವ್ಯವಸ್ಥೆ ಮುಖ್ಯ ಅಲ್ಲ, ಯಾರು ಒಳ್ಳೇದು ಮಾಡ್ತಾರೆ ಅದು ಎಲ್ಲಕ್ಕಿಂತ ಮುಖ್ಯವಾದದ್ದು. ವ್ಯಕ್ತಿ ಎಲ್ಲಕ್ಕಿಂತ ಮುಖ್ಯವಾದದ್ದು. ರಾಜಪ್ರಭುತ್ವದಲ್ಲೂ ಸಹ ಎಷ್ಟೋ ಏನು ಬ್ಯಾಡ್ ಕಿಂಗ್ಸ್ ಅಂತ ನಾವು ಹೇಳ್ಬೋದು ಇದ್ದಿದ್ದು. ಆದ್ರೂ ಸಹ ಇವತ್ತು ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲೂ ಕೂಡ ಒಳ್ಳೆ ವ್ಯಕ್ತಿತ್ವದೊಂದಿಗೆ ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಏನಾದ್ರೂ ನಾವು ಮುಂದುವರಿತಾ ಇರೋದು ಎಲ್ಲರ ಸಹಕಾರದೊಂದಿಗೆ, ಇಡೀ ಸಮಾಜದ ಸಹಕಾರದೊಂದಿಗೆ ನಾವು ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ನಿಮ್ಮ ಎಲ್ಲರ ಪಾತ್ರ ಇರುತ್ತೆ ಈ ಒಂದು ಭವಿಷ್ಯದ ಏನು ಭಾರತ ನಾವೆಲ್ಲ ನಿರ್ಮಾಣ ಮಾಡಬೇಕಾಗಿರೋದು, ಇದು ಎಲ್ಲರ ಒಂದು ದೃಷ್ಟಿಯಾಗಬೇಕು. ಎಲ್ಲರೂ ಒಂದು ಕೊಡುಗೆ ಇದೆ, ದೊಡ್ಡ ಬಹಳ ದೊಡ್ಡ ಕೊಡುಗೆಯಾಗಿದೆ. ಯಾತಕ್ಕಂದ್ರೆ ಭಾರತ ಇವಾಗ ಬಹಳ ಒಂದು ಒಳ್ಳೆಯ ಅವಕಾಶ ಇದೆ ನಮ್ಮ ಮುಂದೆ. ಇಡೀ ಜಗತ್ತಿನಲ್ಲಿ ನಮ್ಮ ಏನು ಆ, ತಾತ್ವಿಕ ಆಧಾರ ಇದೆ ಭಾರತದಲ್ಲಿ, ಇಡೀ ಜಗತ್ತು ಅದು ನಮ್ಮ ಕಡೆ ನೋಡ್ತಾ ಇದೆ. ಬಹಳ ಅನನ್ಯವಾದ ಒಂದು ಆ, ಪಾರಂಪರೆ ಭಾರತದಲ್ಲಿರೋದು. ಪ್ರಾಚೀನ ಕಾಲದಿಂದ ಇವತ್ತವರೆಗೂ ಯಾವುದೇ ರೀತಿ ಏನು ಬದಲಾವಣೆ ಇಲ್ಲದೇನೆ.